ನಮಸ್ಕಾರ ಗುರು, welcome back to Cricket Talk Shivu. So ಇನ್ನ ಯಾರೋ ಲೈವ್ ಇಲ್ಲ, ಪಟ ಪಟ ಲೈವ್ ಜಾಯ್ನ್ ಆಗ್ರ. ಸೊ ಎಂತ ಮ್ಯಾಚ್ ಗುರು ಇದು, ಅಪ್ಪ ತಲೆ ಆಫ್ ಆಗತ್ತೆ ಅಂತ ಹೇಳ್ಬೇಕು. ಏನು ತೀರಾ ವೈಭವ್ ಸೂರ್ಯವಂಶಿ, ನಾ ಏನ್ ತಮಿಳ್ ಹಾಕಿನ, ಸೊ ಕರೆಕ್ಟ್ ಕರೆಕ್ಟ್ ಐತಿ. ಜಿ ಟಿ ಮಾನ ಕಳೆದ ವೈಭವ್ ಸೂರ್ಯವಂಶಿ ಅಂತ ಹೇಳ್ಬೇಕು. ಏನ್ ಹೊಡೆದಿದ್ ಗುರು ಅದು, ಕಾಲಾಗ ಹಾಕಿದ್ರು ಹೊಡಿತಾರು, ಶಾರ್ಟ್ ಬಾಲ್ ಹಾಕಿದ್ರು ಹೊಡಿತಾರು, ತಲಿ ಮೇಲೆ ಹಾಕಿದ್ರು ಹೊಡಿತಾರು, ಡುಬ್ಬ ಮೇಲೆ ಹಾಕಿದ್ರು ಹೊಡಿತಾರು, ಎಲ್ಲಿ ಬೇಕಾದ ಹೋಗಿರಿ ನೀವು ಹೊರಗೆ ಖಾಲಿ ಕ್ವಾಚಾಕ್ ಬಿಡ್ತಾರ ಹೇಳ್ಬೇಕು. ಅದು ಕಟ್ ಶಾಟ್ ಹೊಡೆದು ಸೊ ಎಲ್ಲಾ ತರ ಹೊಡೆದ್ರು ಇವತ್ತ ವೈಭವ್ ಸೂರ್ಯವಂಶಿ ತಿರ್ವಾಡ್ ಹೊಡೆದ್ರ ಹೇಳ್ಬೇಕು. ತಿರ್ವಾಡಿ ಹೊಡೆದ್ರ ಹೇಳ್ಬೇಕು. ಒಂದೇ ನಿಮಿಷ, ಒಂದ್ ನಿಮಿಷ.
ಮತ್ತೆ ಅಲ್ಲಿ ಫ್ರಿಜ್ ಮೇಲೆ ಇಟ್ಟು ಹೋಗ್ತೀವಿ, ಒಂದ್ ಕಡೆ ಇಡಪ್ಪ ಅಂತ ಐತಿ.
ಫಾಸ್ಟೆಸ್ಟ್ ಹಂಡ್ರೆಡ್ ಹೊಡೆದ ಪ್ಲೇಯರ್ ಅದು ಇಂಡಿಯಾದಿಂತ್ರ ಫಸ್ಟ್ ನಂಬರ್ ಹೊಡೆದ ಗೇಲ್. ಗೇಲ್ ಅವ್ರ ರೆಕಾರ್ಡ್ ನ ಸಮ ಮಾಡ್ಯಾರ ಅಂತ ಹೇಳ್ಬೇಕು ಇವ್ರು. ಗೇಲ್ ಅವ್ರು ಮೂವತ್ತೈದು ಬಾಲಿಗೆ ಹೊಡೆದ್ರು, ಇವ್ರು ಮೂವತ್ತಾರು ಬಾಲಿಗೆ ಹೊಡೆದ್ರು. ಸೊ ಆ ಓವರ್ನಾಗ ಏನ್ರ ಅಪ್ಪಿ ತಪ್ಪಿ ಒಂದ್ ಬಾಲ್ ಡಾಟ್ ಆಡ್ಲಿಕ್ಕ ಮೂವತ್ನಾಲ್ಕು ಬಾಲಿಗೆ ಏನ್ ಹೊಡೆದಿದ್ರ ಅಂದ್ರ ರೆಕಾರ್ಡ್ ಇರ್ಕಿತ್ತು, ಫುಲ್ ರೆಕಾರ್ಡ್ ರೆಕಾರ್ಡ್ ಬಿಡ್ತಿತ್ತು. ನೂರು ಅಟ್ಟು ಹೆಂಗದ್ ಹೊಡಿದ್ ತೀರಾ ಅನ್ಗಂಡ ಯಪ್ಪ ಹೆಮ್ಮಕ ಇಂತ ಪ್ಲೇಯರ್ ನೋಡಿಲ್ಲ I P L ದಾಗ. ನಮ್ ಗೇಲ್ ಅದ್ ಹೊಡೆದಾರ ಕರೆ as a Indian player. One family hi bro, ಒಟ್ಟ ಹೆಂಗಿತ್ತು ಹೇಳ್ರಿ ನೀವು ವೈಭವ್ ಸೂರ್ಯವಂಶಿ ಬ್ಯಾಟಿಂಗ್ ಹೆಂಗಿತ್ತು ಏನಿತ್ತು ಎಲ್ಲ ಹೇಳ್ರಿ. ಸೊ ಹೆಂಗ್ ಹೊಡೆದಿದ್ರು, ಇನ್ನ ಯಾರೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಒಟ್ಟ ಈ ಕೃಷಿ ಯಪ್ಪ ಇಂಥ ಮ್ಯಾಚ್ ಅಂದ್ರೆ ನೋಡಿಲ್ಲ, ಜನ್ಮದಾಗ ನೋಡಿಲ್ಲ ಇಂಥ ಮ್ಯಾಚ್ ಆದ್ರೂ ಇಂಥ ಇಂಡಿಯಾ ಬ್ಯಾಟ್ಸ್ಮನ್ ಅಂತೂ ಎಲ್ಲಿ ನೋಡಿಲ್ಲ. ಬಂದ್ ಕೂಡ ಬರೇ ಫೈಟ್ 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 ಎಲ್ಲ ಪ್ರತಿ ಮ್ಯಾಚ್ ನಾಗ ಬರೇ ಟ್ರೇಲರ್ ತೋರಿಸಿದ್ರು ನಮ್ಮ ಆರ್ ಸಿ ಮ್ಯಾಚ್. ಅವ್ರು ತೆಗಿತಾರ. ಇಲ್ಲಿ ಗುಜರಾತ್ ಅವರು ದೊಡ್ಡ super psych correct correct psych batting ಅಂತ ಹೇಳ್ಬೇಕು ಇವತ್ತ ವೈಭವ್ ಸೂರ್ಯವಂಶಿ ಹೊಡೆದಿದ್ದು. ಹ್ಮ್ ಏನಂದ್ರ ಈ ಕಡೆ ಜಿ ಟಿದವರು ಫುಲ್ ಗೆಲ್ಲತ್ತೀವಿ ನಾವೇನ, ನಮ್ ಹಿಡಿಯೋರ್ ಯಾರಿಲ್ಲ ನೋಡ್ತಿದ್ರು ಎಲ್ಲ ಗುರು. ಹದಿನೆಂಟು ಹದ್ನಾಲ್ಕು ವರ್ಷ ಹುಡುಗ ಹೊಡೆದು ಹೋದವ್ರನ್ನ ಏನ್ ನಗಬ ಇವ್ರು ಏನ್ ಇವ್ರದ್ ಏನ್ ಒಂದೊಂದಲ್ಲ ಅಣ್ಣ ಒಂದೊಂದಲ್ಲ ಅನ್ನೋದ್ ಆಗೈತಿ. ಇವ್ರೀಗ ಹಾಡ ಜಿ ಟಿ ಬೌಲರ್ಸ್ ಒಂದ್ ಏನ್ ಹಾಡ್ ಗೊತ್ತೈತೇನ? ಯಾರಿವನು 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 ಇವನ್ಯಾರ ಮಗನೋ ಕಾಣೇನು.
M I G T hundred. ಇವತ್ ಗೆದ್ದಿದ್ದೇನೈತಿ M I, R C B ಮತ್ ಪಂಜಾಬ್ ಇವ್ರು ಫುಲ್ ಹೆಲ್ಪ್ ಆಗೈತೆ ಅಂತ ಹೇಳ್ಬೇಕು ಇವತ್ತ. ಆ, ಯಾರು ಈ ಜಿ ಟಿ ದವ್ರನ್ನ ಈ ಪರಿ ಹೆವಿ ರನ್ ರೇಟ್ ಸೋಲ್ಸ್ಯಾರಲ್ಲ ಆರ್ ಆರ್ ದವ್ರು, ಸೊ ಫುಲ್ ಖುಷಿಯಾಗಿರ್ತಾರೆ. Thank you thank you ಚೆನ್ನ, ನಿಮ್ ಪ್ರೀತಿ ಪ್ರೋತ್ಸಾಹ ಹಿಂಗೆಲ್ಲ ಚೆನ್ನ ನಮ್ಗ ಅಟ್ ಚಲೋ ಐತಿ ಚೆನ್ನ ಅಂತಿರ್ತಾರೆ. ಯಾರೋ ಮುಂಬೈಯ ನಮ್ ಆರ್ ಸಿ ಬರ್ ತೀರಾ ಹೆಲ್ಪ್ ಆತ್ಲ ನೀವು ಅವ್ರ ನೋಡ್ರಿ, ನಮ್ಮ ಆರ್ ಸಿ ಬರ್ ಫುಲ್ ಹೆಲ್ಪ್ ಆಗಿರ್ತೈತಿ. ಅದಕ್ಕರ ನಮ್ಮ ಆರ್ ಸಿ ಬರ್ ಇವತ್ತೊಂದ್ ದಿವ್ಸ ಟಾಪ್ ಪಾಯಿಂಟ್ಸ್ ಬಲ್ಲ ಫಸ್ಟ್ ನಂಬರ್ ಇರ್ತಾರ. ನಾಳೆ ಕೆ ಕೆ ಆರ್ ಡೆಲ್ಲಿ ಅವ್ರು ನೋಡಿದ್ರ ಅದು ಒಂಥರ ಪಾಯಿಂಟ್ಸ್ ಬಲ್ದಾಗ. ಇವತ್ತೆಲ್ಲಾ ಕಡೆ ಎಟ್ ಪ್ರಿಡಿಕ್ಷನ್ ರಿಯಲ್ ಹೇಳ್ತನ, ಮ್ಯಾಚ್ ನಡೀತಕ್ಕ ಮೊದ್ಲ ಪ್ರಿಡಿಕ್ಷನ್ ಇತ್ತು. ಎಟ್ಟು ಸೀರಿಯಸ್ ಗಾಬ್ರಿ ತೊಂಬತ್ ಪರ್ಸೆಂಟ್ ಜಿ ಟಿ ಬಿ ನಾಕು ಪ್ರಿಡಿಕ್ಷನ್ ಇತ್ತು, ಬರೀ ಹತ್ತ ಪರ್ಸೆಂಟೇಜ್ ಆರ್. ಆದ್ರೆ ಇನ್ನೆಲ್ಲೇ ನೋಡ್ಕೊಂಡ್ ಬಂದಂಗ ಕಾಣಿಸಿದ ವೈಭವ್ ಸೂರ್ಯವಂಶಿ ಬಾಳ ನಮ್ ಟೀಮ್ ಬಾಳ ಅಸಹ್ಯ ಆಗತ್ತ ಹೇಳಿ ಹೇಳ್ತೀವ. ಹೆಂಗ್ ಹೊಡೆದಿದ್ದ ಅನ್ಗಂಡು ಒಂದಲ್ಲ ಎರಡಲ್ಲ ಹನ್ನೊಂದ್ ಸಿಕ್ಸ್ ಏಳ್ ಫೋರ್ ಇಡೀ ಆ- ಏನ ಒಂದ್ ಮ್ಯಾಚ್ನಾಗ ಹಳ್ಳ ಇಡ್ಸದ ಹೇಳ್ಬೇಕ ಅಣ್ಣ. ಇಡೀ ಬ್ಯಾಡ್ತದ್ರಿ ಕಾಂಟ್ರವರ್ಷಿಯಲ್ ಆಕತಿ. ಸೊ ಇಡೀ ಒಂದೊಂದ್ ಟೀಮ್ ನ ಒದ್ದಾಡಕ್ ಒದ್ದಾಡ್ಕೋದ್ರ ಆ ಟೀಮ್ ಯಾವ್ದು ನಿಮ್ಗೆ ಗೊತ್ತೇ ಇರ್ತೈತಿ. ಒಂದೊಂದ್ ಟೀಮ್ಗಳು ಒಂದ್ ಮ್ಯಾಚ್ ನ ಹನ್ನೊಂದ್ ಸಿಕ್ಸ್ ಹೊಡ್ಯಾಕ್ ಒದ್ದಾಡ್ತಾವ. ಅದ್ರೊಳಗೆ ಹದ್ನಾಲ್ಕು ವರ್ಷ ಹುಡುಗ ಒಂದೇ ಮ್ಯಾಚ್ ನಾಗ ಹೊಡೆದ್ ಹೋದಂದ್ರ ಸೊ ದೊಡ್ಡ ಮುಂದೋಗಿ ಏನೋ ಆಕರ್ತ ಅನ್ನೋ ಸೂಚನೆ ಅಂತ ಸಿಕ್ಕೈತಿ. ಆದ್ರ ಸ್ವಲ್ಪ ಸಮಾಧಾನ ಆಡಿ, ಎದಕ್ಕರ ಇವ್ ಬಂದ ಪೃಥ್ವಿಶನ್ ಹಿಂಗ ಆಡ್ತಿದ್ರು. ಸೊ ಅದಕ್ಕ ಒಂದ್ ಸ್ವಲ್ಪ ನೋಡ್ಕೊಂಡ್ ಆಡ್ಲಿ, ಚಲೋ ಆಡ್ಲಿ. ಸೊ ಹಿಂಗ ಎಲ್ಲ ಅವ್ರ ಗ್ರಾಫ್ ಹಿಂಗ ಬೆಳ್ಕೋತ ಹೋಗ್ಲಿ. ಸೊ ಇವತ್ತ ಗೆಲ್ಲು ಚಾನ್ಸ್ ಒಳಗೆ ಅಂದ್ರ ಇವತ್ತು ಪೂರಾ ಮ್ಯಾಚ್ ಕಂಡ ಬರ್ತೇನೆ. ಇವತ್ತಿನ ಮ್ಯಾಚ್ ಒಳಗ ಟಾಸ್ ಆರ್ ಆರ್ ವಿನ್ ಹಾಕೋರ್, ಸೊ ನಾವು ಬಾಲಿಂಗ್ ತಗೋತೀವಿ ಅಂತ ಹೇಳ್ತಾರ ರಿಯಾನ್ ಪರಾಗ. ಅದೇ ತರ ಇಲ್ಲಿ ಜಿ ಟಿ ಕಡೆ ಏನು ಕನ್ಸಿಸ್ಟೆಂಟ್ ಗುರು ಇವ್ರಿಬ್ಬರದ್ದು ಹೇಳ್ಬೇಕ್ರ ಗಿಲ್ಲ ಮತ್ತೆ ಗಿಲ್ಲ ಮತ್ ಈ ಕಡೆ ಸಾಯಿ ಸುದರ್ಶನ ಏನ್ ಇವ್ರ ಕನ್ಸಿಸ್ಟೆನ್ಸಿ ನನಗಂತ್ರ ಗಾಬ್ರಿ ಗಾಂಡ್ ಗಾಬ್ರಿ ಅಂತ ಹೇಳ್ಬೇಕು. ಪ್ರತಿ ಮ್ಯಾಚ್ ಇವ್ರು ಇವ್ರದ್ದು ಏನೈತ್ಲ ಓಪನಿಂಗ್ ಪೇರ್ ಐವತ್ತರ ಮೇಲೆ ಹೊಡಿತಾರ ಒಟ್ಟೆ. ನೂರ ತಕ ತಂದ ಗಯ ನೂರೊಳಗ ಒಬ್ರು ಔಟ್ ಆಗಿರ್ತಾರೋ ಅದ್ರ ಕನ್ಸಿಸ್ಟೆನ್ಸಿ ಒಟ್ಟ ಮೂವತ್ತರ ಮೇಲೆ ರನ್ ಹೊಡಿತಾರ ಪ್ರತಿ ಮ್ಯಾಚ್ ಸಾಯಿ ಸುದರ್ಶನ. ಈ ಕಡೆ ಗಿಲ್ ಇವತ್ತು ತೊಂಬತ್ ನೂರ್ ಶತಕ ಸಮೀಪ ಬಂದ್ರ ಔಟ್ ಆಗಿ ಹೋದ್ರು. ಆತ್ರೊಳಗ ಇವತ್ತ ಇವ್ರ ಹೆಂಗ್ ಆಡ್ಲತ್ರ ಅಂದ್ರ ಒಟ್ಟ ಹೆಂಗಾರ ಔಟ್ ತೆಗಿಬೇಕು ಇವ್ರ ಅವ್ರ ಆಡ್ಲತ್ರ. ಸ್ಟಾರ್ಟಿಂಗ್ ಕ್ಯಾಚ್ ಸಿಕ್ಕಿದ್ ಗಿಲ್ ಆದ್ರೆ ಹಿಡಿಲಿಲ್ಲ. ಅದು ಸಾಯಿ ಸುದರ್ಶನ ಸಾಯಿ ಸುದರ್ಶನ್ ಕಾಣಿಸ್ತೈತಿ. ಸ್ಟಾರ್ಟಿಂಗ್ ಕ್ಯಾಚ್ ಕೊಟ್ರ ಹಿಡಿಲಿಲ್ಲ ಎಟ್ ಮಾರ. ಸೊ ಅವ್ರ ಮೂವತ್ತೈದು ಹೊಡೆದ್ರು. ಈ ಕಡೆ ಗಿಲ್ಲದ ಒಟ್ಟ ಈ ಚಾನ್ಸ್ ಕೊಡ್ಲಿಲ್ಲ ಯಾರಿಗ ಇವತ್ತ. ಲಾಸ್ಟಿಗೆ ಬಂದು ಎಂಬತ್ತೇನ್ ತೊಂಬತ್ತರ ಸಮೀಪ ಇದ್ರು ಔಟ್ ಆದ್ರು. ಅವ್ರದಾಗಿಂದ ಬಟ್ಲರ್ ಬರ್ತಾರ. ಬಟ್ಲರ ಇನ್ನೇನ್ ಮುಗಿತು ಇವ್ರು ಇವ್ರು ಹೊಳ್ಯಾಂಗ್ ಕಾಣಿಸ್ತಾರ, ಒಂದ್ ಎರಡ್ ನೂರ್ ದಾಟಂಗ್ ಕಾಣಿಸ್ತಾರ. ಆರ ಏನಿತ್ತು ಹದ್ನಾಲ್ಕುವರೆಗೆ ಒಟ್ಟ ನೂರ ಇಪ್ಪತ್ತ ನೂರ ಮೂವತ್ತಿತ್ತು. ಅಲ್ಲಿ ಹಸ್ರಂಗ ಊರಿಗೆ ಬರ್ತಾವ ಹೇಳ ಗುರು ಹೇಳ್ತೀನಿ, ದಬ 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 ರನ್ ಬರ್ತಾವ, ಇಪ್ಪತ್ನಾಲ್ಕು ರನ್ ಬರ್ತಾವ ಹಸ್ರಂಗನ ಊರಿಗೆ. ಬ ಹಸ್ರಂಗನ ಊರಿಗೆ ಏನ್ ಕಟ್ ರನ್ ಕೊಟ್ರು ಹಸ್ರಂಗ ಬಂದ್ ಕೂಡ್ಲೆ ಇಪ್ಪತ್ನಾಲ್ಕು ರನ್ ಕೊಟ್ರು. ಆದಾಗಿಂದ ಹಸ್ರಂಗ ಬಡ್ಸ್ಕೊಂಡ್ ಕೂಡ್ಲೆ ಇವ್ರೇನಾಗತ್ತಿ ಜಿ ಟಿದವ್ರದ್ದು ಎರಡ್ನೂರ ಹತ್ತ ಆಕೈತಿ. ಆ ಏನೇನ್ ಎರಡ್ನೂರ ಹತ್ತು ರನ್ ಯಾರು ಹೊಡಿತಾರ? ಆರ್ ಆರ್ದವ್ರ ಈ ಚೇಂಜ್ ಮಾಡ್ಕೊಂಡ್ ತೆಗೀದ್ ಮ್ಯಾಚ್ ಸೋತಾರು, ಇದು ಸೋಲ್ತಾರ. ನಾವ್ ಪಾಯಿಂಟ್ ಬದ ಫಸ್ಟ್ ನಂಬರ್ ಹೋಗಿ ಜಿ ಟಿ ಅವ್ರು ಕೂತಿರ್ತಾರ ಅಲ್ಲಿ ಡಕೌಟ್ ಕೂತಾಣ ಬಾ ನಾ ಒಂದ್ ಸ್ವಲ್ಪ ನಮ್ ನಮ್ಮ ಒಂದ್ ಸ್ವಲ್ಪ ಟ್ಯಾಲೆಂಟ್ ತೋರ್ಸ್ಬೇಕನ್ನತೈತೆ. ವೈಭವ್ ಸೂರ್ಯವಂಶಿ ಹೆಂಗ್ ಹೊಡೆದಾಗ್ರು ಹೇಳ್ಬೇಕಾರ ಓಪನಿಂಗ್ ಒಂದೇ ಓವರ್ ಹಿಡ್ದ ಪೂರಾ ನಾವ್ ಎಂಟನೇ ಓವರ್ ತಕ ಆಡಿನ ಅಟ್ಟು ಎಲ್ಲ ಬಡ್ಡಿ ಸಮೇತ ವಸೂಲಿ ಮಾಡಿದ ಹೇಳ್ಬೇಕ. ಆ ಜಿ ಟಿ ದವ್ರ ಹೆಂಗ್ ಹೊಡೆದ್ರ ಆರ್ ಆರ್ ದವ್ರಿಗೆ, ಸೊ ಅದನ್ನ ಬಡ್ಡಿ ಸಮೇತ ಕೊಟ್ಟ ಇವ್ರಿಗೆ, ಯಾರಿಗೆ ಜಿ ಟಿ ದವ್ರಿಗೆ. ನಮ್ ಸಿರಾಜ್ ಅಣ್ಣ ಹೆಂಗ್ ಗೊತ್ತೈತೆ ಒಂಥರ ಬಾಲಿಂಗ್ ಮಷಿನ್ ಇದ್ದಂಗ. ನೀವ್ ಅವ್ರಿಗೆ ಔಟ್ ಆದ್ರೆ ಔಟ್ ದಬ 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 ಔಟ್ ತೆಗಿತಾರ, ಈಗ ಡಾಟ್ ಬಾಲ್ ದಬ ದಬ ಡಾಟ್ ಬಾಲ್ ಹಾಕ್ತಾರೋ. ಒಂದ್ ವೇಳೆ ನೀವು ಅವ್ರ ರನ್ ಹೊಡ್ಲಕತ್ತ ಪಾರ ಮೂವತ್ ರನ್ ಕೊಡ್ತಾರ. ಇವ ಸೂರ್ಯವಂಶಿ ಆಸ್ it ಮಾಡಿದ ಅರ್ಧ ರನ್ ಮಾಡಿದ ಮಾಡಿದ್ರು. ಸಿರಾಜ್ ಅವರಿಗೆ ಏನ್ ಬಿಡ್ಲಿ ಹತ್ರ ಸಿರಾಜ್ ಅಣ್ಣಾಗ ಒಟ್ಟ ಒಂದ್ ಸಿಕ್ಸ್ ಹೊಡೆದಿರ್ತಕೊ ನೀವು ಪೂರಾ ಶಿಟ್ಲಿ ಇನ್ನೊಂದ್ ಸ್ವಲ್ಪ ಸ್ಪೀಡ್ ಬಾಲ್ ಒಗಿತಾರ, ಇನ್ನೊಂದ್ ಸ್ವಲ್ಪ ಹೊಡೆದ್ ಇನ್ನೊಂದ್ ಸ್ವಲ್ಪ ಸ್ಪೀಡ್ ಬಾಲ್ ಒಗಿತಾರ. ಅವ್ರ ಎಟ್ ಸ್ಪೀಡ್ ಬಾಲ್ ಒಗಿತಾರ ಅಟ್ ವೈಭವ್ ಸೂರ್ಯವಂಶಿ ಹೆಲ್ಪ್ ಆಗ್ಲತ್ತೈತಿ ಇಲ್ಲಿ. ಅವನು ಟ್ರಿಗರ್ ಬರ್ತಮ್ಮ ಹೇಳ್ತೀನಿ, ಆಯ್ ತಮ್ಮ ಅಲ್ಲ ಅಣ್ಣ ಬಾ ಅಣ್ಣ ಹೋಗಿ ಇನ್ನೊಂದ್ ಸ್ವಲ್ಪ ಸ್ಪೀಡ್ ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಸ್ಪೀಡ್ ಹೋಗೈತಿ. ಹಿಂಗ್ ಹೊಡೆದ್ ಹೇಳ್ಬೇಕಾರ ಸಿರಾಜ್ಗೂ ಸಾಕಾಯ್ತು. ಅದ್ರೊಳಗ ಇಶಾಂತ್ ಆ ಕರೀಂ ಜನ್ನತ್ ಆ ಜಿಂದಗಿನ ತಗೋದ್ರ ಅಂತ ಹೇಳ್ಬೇಕು, ಜನ್ನತ್ ಜನ್ನತ್ ಹೋತ ಹೇಳ್ಬೇಕು. ಏನೋ ಕರೀಂ ಜನ್ನತ್ ಹೊಡೆದಿದ್ದು ಅಣ್ಣ ಇವತ್ತು ಡೆಬ್ಯೂ ಮಾಡ್ಲತ್ತಿದ್ದ ಜಿ ಟಿ ಟೀಮಿಗೆ. ಇನ್ನ ಹೊಳೆ ಸೆಲೆಕ್ಷನ್ ಅಲ್ಲಿ ಆಕ್ಷನ್ದಾಗ ಪಿಕ್ ಮಾಡ್ಲಾರ್ದಂಗ ಮಾಡಿಟ್ಟಂತ್ರು. ಯಪ್ಪ ಒಂದ್ ಓವರ್ನಾಗ ಇಪ್ಪ ಒಂದ್ ಓವರ್ ಮೂವತ್ ರನ್ ಹೊಡಿದ ಕರೀಂ ಜನ್ನತ್. ಪಾಪ ಒಂದೇ ಮ್ಯಾಚ್ ಕನಿಕರ ಬೇಡ, ಕನಿಕರ ಅನ್ನಕ್ಕೆ ಆಯ್ತು ಅವ್ರು ಹಂಗ ಹೊಡೆದಿದ್ರು ಕರೆ. ಈ ಬರೀ ಹಾರ್ಡ್ ಹಿಟ್ಟಿಂಗ್ ಗೇಲ್ ಗೇಲ್ಗೆ ತತ್ತ ಆಡ್ಲತ್ರಿ ಇವತ್ತ. ಏನ ಅನ್ಕೊಂಡಿನಿ ಅನ್ಕೋ ವಾಗಿಂಗ್ ಫಾರ್ಮ್ ಅಂತ ಅನ್ಕೊಂಡಿನಿ ಒಂದ್ ನೂರ್ ಆದ್ರ ಭಾರಿ ಇರ್ತೈತಿ ಇವತ್ತೈತಿ. ಆಸ್ it is ಬಂದ್ ಕೂಡ ನೋಡ್ತೀನಿ ನಾ ಆರ್ ಓವರಿಗೆ ಎಂಬತ್ತೇಳು ರನ್ ಸೀರಿಯಸ್ಲಿ ಹಿಂಗ ಹೆಂಗ್ ಹೊಡ್ದರ್ತಂದ್ರ ಈಗ ನೋಡ್ತೀನಿ ವೈಭವ್ ಸೂರ್ಯವಂಶಿ ಸ್ಕೋರ್ ಒಟ್ ಮೂವತ್ತೈದ್ ಬಾಲಿಗೆ ಜಿಗದ್ ಮೂವತ್ತೈದ್ ಬಾಲಿಗೆ ಒಮ್ಮೆಗೆ ಜಿಗದ್ ಎಟ್ಟಾಗೈತಿ ಸ್ಕೋರ. ಆ ನೂರ್ ರನ್ ಹೊಡಿದ ಅಣ್ಣ. ಅಯ್ಯೋ ಕಟ್ ಹೊಡೆದಪ್ಪ ಸಾಕ ಹೇಳಾಕ ಒಂದ್ ಮಾತು ಹೇಳ್ದಂಗಾತು. ನಾ ಮತ್ ಅಂಜಿನಿ ಎಲ್ಲಿ ಆ ವೈಭವ್ ಸೂರ್ಯವಂಶಿ ಹೊಡೆದಿದ್ ಎಲ್ಲಿ ಮತ್ ಸಾರ್ಸ್ತಾರ ಬಂದಿರುತ್ತೆ ಎದಕ್ಕರ ಆರಾದವ್ರ ಮದ್ದ ಸಾರ್ಸೋ ಫೇಮಸ್ ಅಂದ್ರ ಒಬ್ಬ ಔಟ್ ಆಗಿದ ಅಣ್ಣ, ಚೋಕ್ ಮಾಡ್ಲಕ್ ಬಂದಿದ್ದ ನಿತೀಶ್ ಅಣ್ಣ ಔಟ್ ಅದ್ ಲಗುಟ. ಆ ಕಡೆ ರಿಯಾನ್ ಪರಾಗ್ ಮತ್ ಸ್ವಲ್ಪ ಉಳ್ಕೊಂಡ್ ಈ ಕಡೆ ಜೈಸ್ವಾಲ್ ಅವ್ರು ಉಳ್ಕೊಂಡಿಲ್ಲ. ಜೈಸ್ವಾಲ್ ಅವ್ರು ಒಂದ್ ಸ್ವಲ್ಪ ಏನೋ ಇವ್ರಿಗೆ ಭರವಸೆ ಕೊಟ್ಟಿರ್ತ ಹೇಳ್ಬೇಕು. ಆರ್ ಆರ್ ಅವ್ರು ಏನ್ ಇವ್ರು ಬೇಷ ಆಡಿದ್ರ ಕರೆ. ಆರ ಈ ವೈಭವ್ ಸೂರ್ಯವಂಶಿ ಆಡಿದ್ದು ಇವತ್ತ ಜೈಸ್ವಾಲ್ ಅವ್ರ ಬಗ್ಗೆ ಯಾರು ಕಣ್ಣ ಇಡ್ಬಾರ್ದು, ಆ ಪರಿ ಆಡಿದ್ರು ಇವತ್ತ. ಎಲ್ಲಾರ ಕಣ್ ಇವತ್ತು ವೈಭವ್ ಸೂರ್ಯವಂಶಿ ಮೇಲೆ ಒಟ್ಟು ಝೂಮ್ ಹಾಕಿ ಹದ್ನಾಲ್ಕು ವರ್ಷದ ಹುಡುಗ, ಹದ್ನಾಲ್ಕು ವರ್ಷದ ಹುಡುಗ, ಹದ್ನಾಲ್ಕು ವರ್ಷದ ಹುಡುಗ ಅದ್ಯ ಒಟ್ಟ ಇವತ್ ನೋಡತ್ರಿ ನೀವು ಇಡೀ ಇನ್ ಒಂದ್ ವಾರ ಪೂರ ಇವ್ರದ ಎಲ್ಲ ಕಡೆ. ಅದ್ರೊಳಗೆ ಎಂತ ಇನ್ನಿಂಗ್ಸ್ ಬರ್ದ ಅಪರೂಪ, ಇಂತ ಇನ್ನಿಂಗ್ಸ್ ಬರ್ತಾರ ಬಿಡ್ತಾರ. ಈ ಮೀಡಿಯಾದವ್ರು ಜಗ್ತಾರು, ಕ್ರಿಕೆಟ್ ಚಾನಲ್ದವ್ರು ಪ್ರತಿ ಮ್ಯಾಚ್ ಬರೀ ಇದನ್ನ ತೋರ್ಸ್ಲಕತ್ತಾರ ಇವತ್ತ. ಅಂತ ಇನ್ನಿಂಗ್ಸ್ ಕೊಟ್ಟಿರ್ತಾರ ಹೇಳ್ಬೇಕು. ಸೀರಿಯಸ್ಲಿ ನನಗ್ ತಲಿ ಮೇಲೆ ಕೈ ಇಟ್ಕೊಂಡ್ ಇಂಥ ಬ್ಯಾಟ್ಸ್ಮನ್ ಎಲ್ಲಿ ಕೊಂಡು ಗುರು I P L ದಾಗ ಇದುವರೆಗೂ ನಾ ಹುಟ್ಟದಾಗ ಇಂಥ ಬ್ಯಾಟ್ಸ್ಮನ್ ರಿಯಲಿ ನೀವು ಗಾಬರಿ ಇರ್ಬೇಕಾರೆ ಇಂಥ ಬ್ಯಾಟ್ಸ್ಮನ್ ಎಲ್ಲಿ ನೋಡಿಲ್ಲ, ಇಂಥ ಬ್ಯಾಟಿಂಗ್ ಅದು ನೋಡೇ ಇಲ್ಲ. ಎದಕ್ಕರ ನಾವ್ ಹೋದಸ್ ನೋಡ್ತಿದ್ದು ಎಸ್ ಆರ್ ಎಚ್ ಅವ್ರು, ಅಯ್ಯೋ ಎಸ್ ಆರ್ ಎಚ್ ಹಿಂಗ್ ಹೊಡಿತಾರೆ. ಅಭಿಷೇಕ್ ಶರ್ಮಾ ನೋಡಿ, ಟ್ರಾವಿಸ್ ಹೆಡ್, ಅಯ್ಯೋ ಟ್ರಾವಿಸ್ ಹೆಡ್ ಹ್ಯಾಂಗ್ ನೋಡಲ್ಲ, ಇಪ್ಪತ್ ಬಾಲಿಗೆ ಐವತ್ತ, ಏ ಇಪ್ಪತ್ತಲ್ಲ ಮೂವತ್ತಾರು ಎಟ್ಟ ಮೂವತ್ತರ ಬಾಲಿಗೆ ಐವತ್ತು ಹೊಡೆದಲ್ಲ.
ಹೆಡ್ ನೀವ್ ಎದಕ್ ಹತ್ತಿರ ಅನ್ನೋ ಹೆಡ್ಗ ಅದು ನಿಮ್ಗೆಲ್ಲ ಆಟಕ್ ಬರಲ್ಲ. ಅದಕ್ಕಿಂತ ಇವತ್ತು ಏನ್ ಸ್ಟೇಟ್ಮೆಂಟ್ ಮಾಡ್ರಿ ಗೊತ್ತಾ ವೈಭವ್ ಸೂರ್ಯವಂಶಿ, ಮೂವತ್ತೈದರ ಮ್ಯಾಲೆಯವರೆಲ್ಲ ನನ್ ಮಂತಕ್ ಬಾಲಿಂಗ್ ಹಾಕ್ಲಕ್ ಬರ್ಬೇಡ್ರಿ, ನಾವ್ ಹೊಡಿ ಹೊಡ್ತಕ್ ನೀವು ತಾಳಲ್ ಯಾರು ಅಂತೇಳಿ ಸೊ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ದಂಗಿತ್ತು. ಎದಕ್ಕರ ಇಶಾಂತ್ ಶರ್ಮಾಗ್ ತಿರುವಾಡ್ ಹೊಡೆದ್ರು, ಈ ಕಡೆ ಕರೀಂ ಜನತ ಅವ್ರಿಗೆ ತಿರುವಾಡ್ ಹೊಡೆದ್ರು. ಎಲ್ಲ ಇವ್ರು ಎಲ್ಲ ನಾನ್ಸ್ ಮಟ್ಟಿಗೆ ಒಂದ್ ಮೂವತ್ತರ ಪ್ಲಸ್ ಅದಾರ. ಅದಕ್ಕ ಮೂವತ್ತರ ಮೇಲೆ ಯಾರ ವಯಸ್ಸನ್ನ ಬಾಲರ್ ಯಾರು ಬಾಲಿಂಗ್ ಒಯ್ಲಾಕ್ ಬರ್ಬೇಡ್ರಿ, ಸ್ವಲ್ಪ ಬಡ್ಸ್ಕೊಂಡ್ ಸಾಯ್ಸ್ರಿ ಅಂತೀಪ್ಪ. ಏನ್ ಕ್ಯಾಟ್ ಕಾಮಿಡಿ ಗುರು, ಏನ್ ಇವ್ರು ಇರ್ತಕ ನನಂತ್ರ ಎಂಟರ್ಟೈನಿಂಗ್ ಅಂತ ಹೇಳ್ಬೇಕು. ಇವ್ರ ಬ್ಯಾಟಿಂಗ್ ಏನಿಲ್ಲ, ಇಂಟೆಂಟ್ ಬರೋದ್ ಜನ್ ಬೋಲ್ಡ್ ಎದಕ್ ಹೇಳ್ತಾರೋ ಫಿಕ್ಸ್ ಜನ್ ಬೋಲ್ಡ್ ಇವ್ರು ಬರೋದೈತಿ, ಸುಮ್ ಬೀಸೋದೈತಿ. ಅದ್ರೊಳಗ ಒಂದ್ ಕೋಟಿ ಕೊಟ್ಟ ಅದಕ್ಕ ಇವ್ರನ್ನ ಪಿಕ್ ಮಾಡ್ದ ಆರ್ ಆರ್ ಆಪ್ಷನ್ದಾಗ ಎಲ್ಲಾರು ಅಂದಿದ್ರ ಸದ್ಯಕ್ಕೆ ನಾಸ್ಬೇಕ ನೀನು ಆರ್ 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 ದವ್ರ ಏನ ಬುದ್ಧಿ ಗಿದ್ದಿ ಐತಿ ಗುರು, ಇದೇನ ಒಂದ್ ಕೋಟಿ ಕೊಟ್ಟು ಹದ್ನಾಲ್ಕು ವರ್ಷ ಹುಡುಗನ್ ತಗೊಂಡಾರ್ತೆ ಅಣ್ಣ, ಹದ್ನಾಲ್ಕು ಕೋಟಿ ರೂಪಾಯಿ ಎದಕ್ ಕೊಟ್ಟಾರ್ತೆ ಈಗ ತೋರ್ಸಿದವ್ರು ವೈಭವ್ ಸೂರ್ಯವಂಶಿ. ಇವತ್ತೇನಂತ್ರ ಅನ್ರಿಯಲ್ ಹಿಟ್ಟಿಂಗ್ ಅಂತ ಹೇಳ್ಬೇಕು, ಅನ್ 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 ಬಿಲೀವಬಲ್ ಹಿಟ್ಟಿಂಗ್ ಅಂತ ಹೇಳ್ಬೇಕು. ಆ ಪರಿ ಬ್ಯಾಟಿಂಗ್ ನಮ್ಮ ವೈಭವ್ ಅಣ್ಣ ಅಂತ, ವೈಭವ್ ಅಣ್ಣ ಅನ್ನೋ ಅನ್ನಕ್ ಬರಲ್ಲ, ವೈಭವ್ ತಮ್ಮ ಅಂತ ಹೇಳ್ಬೇಕು. ಇದಕ್ಕ ನಮ್ಗೆ ಸಣ್ಣ ನಮಗದ ಹತ್ತೊಂಬತ್ತ ಹದ್ನಾಲ್ಕು ಇಲ್ಲಿ ಅಜಗಜ ಅಂತರ ಬರಕು ನಾಲ್ಕರ ಮೂರಿಂದ ನಾಲ್ಕು ವರ್ಷ ಬರಕ ಈ ಪರಿ ಇನ್ನಿಂಗ್ಸ್ ಅಣ್ಣ ಅಂದ್ರ ಸೊ ಇದಂತ ನಮ್ಮ ಹತ್ರ ಇನ್ನಿಂಗ್ಸ್ ಅಂತ ಅಲ್ಲ, ಐದು ವರ್ಷ ಪರಕ್ ನಮಗ ಅವ್ರಿಗೆ ಐದು ಈ ಪರಿ ಅನ್ರಿಯಲ್ ಹಿಟ್ಟಿಂಗ್. ಈ ಕಡೆ ಜೈಸ್ವಾಲ್ ಸ್ಪೆಕ್ಟೇಟರ್ ಹೊಡಿ ಅಣ್ಣ ಹೊಡಿ ನೀವು ಆ ಇನ್ನೊಂದ್ ಹೊಡಿ ಆ ಮಿಸೈಲ್ ಒಟ್ಟ ಈ ಇದು ಎಲ್ರೆ ಎಲ್ಲಿ ಏನ್ ಯುದ್ಧ ನಡೀತಾರ ಮಿಸೈಲ್ ಲಾಂಚ್ ಅದ ಒಂದ್ ಬಾಲಿಗೆ ಒಂದ್ ಸಿಕ್ಸ್ ಫೋರ್ ಸಿಕ್ಸ್ ಬರೇ ಸಿಕ್ಸ್ ಹೊಂಟಾವ್. ಆ ಜನ ತಗೋರ ಅಂದ್ರು ಜನ ದಿನಮೇ ಆರ್ ಆರ್ ಅಂತ ಕೇಳಿದ್ರ ಬರೀ ಬ್ಯಾಗ್ ಹಾಕೊಂಡ್ ಮನಿಗ್ ಹೋಗ್ಬೇಕ. ಆ ಪರಿ ಹೊಡೆದ್ ಇವತ್ತ. ಆ ಇದೆ ಇದು ಐತ್ಲೆ ಅಣ್ಣ ನಮ್ಮನ್ನ ಹೊಡಿಬಿಡಿ ಅಣ್ಣ, ಬಿಟ್ ಬಿಡಿ ಅಣ್ಣ ಅನ್ನೋ ಬದ್ಲಿ ಇಲ್ಲಿ ಹೊಡಿಬೇಡ ತಮ್ಮ ಹೊಡಿಬೇಡ ತಮ್ಮ ನಮ್ ಬಿಟ್ ಬಿಡಿ ಬಿಟ್ಬಿಡು ತಮ್ಮ ಅನ್ನೋರ್ ತೆಗೈತಿ ಇವ್ರದ್ ಗದ ಅನ್ನಕ ಬರಂಗಿಲ್ಲ. ಬರೀ ತಿರುವಾಡ್ ಹೊಡ್ದ ಎದಕ್ಕಾರ ಏನೋ ಅನ್ನಕ್ ಬರಂಗಿಲ್ಲ. ಇಲ್ಲಿ ಇಶಾಂತ್ ಶರ್ಮಾ ಮೂವತ್ತೈದ್ರ ಮೇಲೆ ಪ್ಲೇಯರ್, ಇಲ್ಲಿ ಆ, ವೈಭವ್ ಸೂರ್ಯವಂಶಿ ಹದಿಮೂರು ಪ್ಲೇಯರ್ ಹಿಂಗ್ ಹಾಕೊಂಡ್ ಇಕ್ಲತ್ತಾರ ಹೇಳ್ತೀನಿ. ಬರೀ ರಪ್ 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 ಸಿಕ್ಸ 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 ಹೆವಿ ಸಿಕ್ಸ್ ಹೇಳಕ್ ಮಾತೇ ಇಲ್ಲ. ಆ ಪರಿ ಆ ಕಡೆ ನಮ್ಮ ಇವರು ಸಿರಾಜ್ ಅಣ್ಣ ಫುಲ್ ಎಕ್ಸ್ಪ ಇದು ಡಾಟ್ ಬಾಲ್ ಹಾಕೋದ್ರಾಗ ಫೇಮಸ್. ಈ I P L second highest ಗಿಡ ಗಿಡ ಹಚ್ಚದವ್ರ ಅವ್ರ. ಹಂಗ ಯಾರೇ ಏನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಪಟ ಬಿಡಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿಂಗ ಹೇಳ್ತೀನ ಯಾ ಗಿಡ ಹಚ್ಚದವ್ರ ಯಾರು? ಸ- ಸಿರಾಜ್ ಎರಡನೇ ನಂಬರ್. ಅಣ್ಣ ನೀವು ಬಾ ಗಿಡ ಹಚ್ಚಲತ್ತೀರಿ, ಎಲ್ಲ ನಮ್ನ ಎಲ್ಲ ಕಾಡ್ ಅದು ತಂದ್ ಇಟ್ಗಿಟ್ಟಿರ್ ಅಂತೇಳಿ ಹಿಂಗ್ ಹೊಡೆದ್ರಿ ಇವತ್ತು ಗಿಡ ಎಲ್ಲ ಕಡಿ ಅಂತ ಪರ್ಫಾರ್ಮೆನ್ಸ್ ಕೊಟ್ರ ಅಂತ ಹೇಳ್ಬೇಕು ಈ ವೈಭವ್ ಸೂರ್ಯವಂಶಿ. ಸೊ ಹತ್ತೊಂಬತ್ತು ಹುಡುಗನಿಂದ ಅದೇಂತಾರಲ್ಲ ನವ ಯುವಕನಿಂದ ಜಿ ಟಿ ಏನಂತಾರ ಆ ಗೌರವ ಅವ ಅವಮಾನ ಅಂತ ಹೇಳ್ಬೇಕು. ಆ ಪರಿ ಹೊಡೆದ್ರು ಇವತ್ತ. ಈ ಒಬ್ಬ ಪ್ಲೇಯರ್ಗಳು ಇರ್ತಾರೋ ಅದು ಒಂದ ಈ ಒಂದೊಂದ್ ಟೀಮ್ ಪರ್ಟಿಕ್ಯುಲರ್ ಟೀಮ್ಗಳು ಹಾಳ್ ಮಾಡ್ಲಾಕ ಬಂದಿರ್ತಾರ ಅಂತ ಹೇಳ್ಬೇಕು. ಆ ಕಡೆ ಇವತ್ತು ಜಿ ಟಿ ದವ್ರ ಮೇಲೆ ಅವತ್ತ ನಮ್ಮ ಆರ್ ಸಿ ಬಿ ಅವ್ರ ಮೇಲೆ ಕೋ ಯಾರೋ ಕಟಿಂಗ್ ಬಂದಿದ್ದ ಹಂಗಿ ಜಿ ಟಿ ಅವ್ರ ಮೇಲೆ ವೈಭವ್ ಸೂರ್ಯವಂಶಿ ಅಣ್ಣ ಬಂದ. ಇದ್ದಿದ್ ಇವ್ರು ಒನ್ ಪಾಯಿಂಟ್ ಹೋಗಿದ್ರು ಅಲ್ಲಿ net rate plus one point eight nine ಕೆನ ಇದ್ರು ಇವ್ರು ಜಿ ಟಿ ಅವರು. ಇವತ್ತು ವೈಭವ್ ಅಣ್ಣ ಬಂದ, ಅಣ್ಣ ಹತ್ರ ಪಾಯಿಂಟ್ ಒನ್ ಹೋದ್ರ ನಾವು ಅರ್ಧ ತಗೊಂಡ್ ಕಣಾತಿ, ಇವ್ರ ಅರ್ಧ ನೆಟ್ ರೇಟ್ ಎಲ್ಲ ತಿಂದು ಕುಲ್ಲ ಮಾಡಿದ ಅಣ್ಣ. ಹೊಡಿದ ಹಂಡ್ರೆಡ್ ಹೊಡಿದ ಅಲ್ದ ಇವ್ರು ನೆಟ್ ರನ್ ರೇಟ್ಸ್ ತಗೊಂಡ್ ಹೋದ ಅಲ್ಲಿ ಯಾರು ವೈಭವ್ ಸೂರ್ಯವಂಶಿ. ಇನ್ನ ಜಿ ಟಿ ದವ್ರಿಗೆ ಪುಕ್ ಪುಕ್ ಹತ್ತಿರ್ತೈತಿ. ಅದಕ್ಕರೆ ಈಗ ಅವ್ರೇನ್ ಗೆಲುವಿನ ಸನಿ ಅದಾರ ಕರೆ ಅಂದ್ರೆ ಇನ್ನೇನ್ ಬ್ಯಾಕ್ ಟು ಬ್ಯಾಕ್ ಏನ್ ಸೋಲತ್ತಲ್ಲ, ಹಂಗ ಏನ್ ಬ್ಯಾಕ್ ಟು ಬ್ಯಾಕ್ ಸೋಲ್ಕೋತೋದ್ರ ಭಾರಿ ಮಜಾ ಇರ್ತೈತಿ. ನಾಳೆ ಏನೈತ್ಲ ಆ ಕೋಲ್ಕತ್ತಾ ಮತ್ ಡೆಲ್ಲಿ ಈ ಮ್ಯಾಚ್ ನಂತರು ಪರ್ಟಿಕ್ಯುಲರ್ ಆಗಿ ಕೋಲ್ಕತ್ತಾ ಏನ್ರ ಗೆಲ್ತಂದ್ರ ನನ್ನ ಖುಷಿ ಪಡೋ ಮನುಷ್ಯನ ಯಾರು ಇಲ್ಲ. ಎದಕ್ಕಂದ್ರ ನಮ್ಮ ಆರ್ ಸಿ ಬಿ ಅವ್ರು ಮತ್ತೆ ಟಾಪ್ ಪಾಯಿಂಟ್ಸ್ ಟೇಬಲ್ ಫಸ್ಟ್ ನಂಬರ್ ಉಳಿತಾರೆ. ಇವತ್ತು ಉಳ್ಕೊಂಡ್ರು ಎದಕ್ಕರ ಆ ಪರಿ ಹೊಡೆದ್ರ ಸಾ ಯಾರು ವೈಭವ್ ಸೂರ್ಯವಂಶಿ. ತಮ್ಮ ಚಾಕ್ಲೇಟ್ ಕೊಡ್ತೀನಿ ಒಟ್ಟ ಸಿಕ್ಕಂಗ್ ಬಿಡಿ ನೀ ಫುಲ್ ನಮ್ ದ್ರಾವಿಡ ಅವ್ರ ಅಂದಿರ್ಬೇಕು ಅಲ್ಲೇ ಕೂತಲ್ಲೇ ಹೊಡಿತಮ್ಮ ನೀ ಹೊಡಿ ಒಟ್ಟ ಆ ನಿನಗೊಂದ್ ಬೇಕಾದಂಗ ಎಟ್ ಯಾರು ಎಟ್ ರೂಪಾಯಿ ಚಾಕ್ಲೇಟ್ ಬಿಡ್ತಿ ಬಿಡು ಒಟ್ಟ ತಗೊಂಡ್ ಹೊಡೆದ್ ಬಿಡು, ಎಟ್ ಹೊಡಿತಿ ಸಿಕ್ಕಂಗ್ ಹೊಡೆದ್ ಬಿಡ ಹೊಡಿ ಬಡಿ ಮಾಡ ನಾನಾಗ ಹಿಂಗ್ ಬರೀ ನೆಪಟಿಸಮ್ ಮಾಡಿದ್ರು ಅಂತ ಜೀಟರ್ ಮ್ಯಾಲ ಒಟ್ಟ ಕರುಣೆನೇ ಇಲ್ಲ ಈ ಮನುಷ್ಯ ಇವ್ರಿಗೆ ಜೀಟರ್ ಮ್ಯಾಲ. ಹಂಗ ನಿಮ್ಗೇನ್ ಅನ್ಸ್ತದ ಕಾಮೆಂಟ್ ಮಾಡಿ ಪಟ ಪಟ. ಬಾ ಕೆಟ್ಟ ತಿರುವಾಡ್ಬಿಡ್ತಾರೆ ಇಂಥ ಬ್ಯಾಟ್ಸ್ಮನ್ ಏನ್ ಹೇಳ್ತೀನಿ ಮಾತು ಹೊಳೆ ಹೊಳೆ ಮೇಲೆ ಅನ್ಸಿರ್ಬೇಕ್ರೆ ಕರೆ ಅಂದ್ರೆ ಇಂಥ ಅನ್ರಿಯಲ್ ಹಿಟ್ಟಿಂಗ್ ಇದು. ಸೊ ನಿಮ್ಗೆ ಹೆಂಗ್ ಅನ್ಸ್ತು ವೈಭವ್ ಸೂರ್ಯವಂಶಿ ಅವ್ರ ಬ್ಯಾಟಿಂಗ್ ಬಗ್ಗೆ ಅಂತ ಹೇಳ್ರಿ. ಸೊ ನಾ ತಮ್ನಿನೊಳಗ ಅದಕ್ಕೆ ಹಾಕೇನೆ ಜಿ ಟಿ ಅವರ ಮಾನ ಕಳೆದ ವೈಭವ್ ಅಂತ ಹೇಳಿದ್ ಕರೆಕ್ಟ್ ಐತಿ. ಇದಕ್ಕರ ಇವ್ರು ಇಡೀ I P L ಒಳಗ ಆರ್ ಸಿ ಬಿ ಅವ್ರಕ್ಕಿಂತ ನಮ್ದು ಆರ್ ಸಿ ಬಿ ಕಿಂತ ಸ್ಟ್ರಾಂಗ್ ಬಾಲಿಂಗ್ ಲೈನ್ ಅಪ್ ಐತೆ ಅಂತ ಹೇಳ್ಕೊಂಡ್ ಅಡ್ಡಾಡ್ಲತ್ತಿದ್ರು. ಸೊ ಅವ್ರ ಗೊತ್ತಾತ್ ಕರೆ ಕರೆ ಇವ್ರ ಬಾಲಿಂಗ್ ಪರ್ಫಾರ್ಮೆನ್ಸ್ ಏನು, ಇವ್ರ ಬಾಲಿಂಗ್ ಏನಂತ ಗೊತ್ತಾತು. ಆದ್ರ ನಮ್ ಸಿರಾಜ್ ಅಣ್ಣ ನಮ್ ಆರ್ ಸಿ ಬಿ ವಿಕೆಟ್ ತೆಗದ ಎಲ್ಲರ ಮೇಲೆ ಎಕನಾಮಿಕಲ್ ಸ್ಪೆಲ್ ಹಾಕ್ಲತ್ತಿದ. ಇವತ್ ಇವ್ರು ಬಂದ ಕಡೆ ಕುಸ್ಕೊಂಡ ಕರೀಂ ಜನತಂತ್ರ ಇನ್ನ ಇವ್ರ ಎಲ್ಲಿ I P L career ಮುಗಿತನವ್ರತೆ ಹೊಡ್ಸ್ಕೊಂತ ತಿರುಗಿ ಯಪ್ಪ ಕರೀಂ ಜನತ್ ಇವತ್ ಯಾವ ಮೂಲಿ ಎದ್ ಬಂದಿದ ಪಾಪ ಪುಣ್ಯಾತ್ಮ ಏನ್ ರನ್ ಇನ್ ಕ್ಯಾಟ್ ಹೊಡ್ಸ್ಕೊಂಡ ಇನ್ನೊಮ್ಮೆ ಎದ್ ಬಂದಿರ್ಬಾರ್ದು. ನಮ್ಮ I P L ದಾಗ ಇದ I P L ಆಡ್ಲಾಕ್ ಬಂದಿರ್ಬಾರ್ದು ನಾವ್ ಅಲ್ಲಿ ಎಲ್ರಿ ಪಿ ಎಸ್ ಎಲ್ ಆಡ್ಲಾಕ್ ಹೋಗ್ಬೇಕು ಆ ಪ್ರೀ ಹೊಡ್ಲತ್ತಾರ ಅಲ್ಲಿ ಆದ್ರೆ ಏನ ಪ್ಲೇಯರ್ ಆಫ್ the match ಕಾರಣ ಇಲ್ಲಿ ನಮ್ಮವ್ರು ಹೊಡೆದ್ ಮುಟ್ ಬಿಡ್ತಾರ ಹಿಂಗ್ ಹೋಗಿದ್ರ ಅಲ್ಲಿ ಎಲ್ಲಾ ಗೊತ್ತೈತಿ ನಿಮಗೆ ಹೆಂಗ್ ಆಡ್ತಾ ಇರ್ತಿ ಎಲ್ಲಾ ಟುಕ್ ಟುಕ್ ಪ್ಲೇಯರ್ ನಮ್ಮಲ್ಲಿ ಹದ್ನಾಲ್ಕು ವರ್ಷ ಹುಡುಗರು ಈ ಪರಿ ಬಿಡಿತಾರ. ಅಲ್ಲಿ ಮುದುಕ್ರ ಯಾಕ ಎಂತವ್ರ ಸುಖ ಕುಟ್ ಕುಟ್ ಆಡ್ತಾರೋ ಅದಕ್ಕ. ಸೊ ಅಲ್ಲಿ ಹೋದ್ರ ಇವ್ರು ಬೇಷ ಹಾಕಾರ, ನಮ್ಮ ಇಂಡಿಯಾದ್ರ ನಡೆಯಂಗಿಲ್ಲ ಅಷ್ಟ ಇಲ್ಲಿ ಹಿಂಗ್ ಹೊಡೆದ್ರ ಸೊ ಅದಕ್ಕ ಇವ್ರನ್ನ ಈ ಪರಿ ಒಂದ್ ಕೋಟಿ ಕೊಟ್ಟು ತಗೊಂಡರು. ಆದ್ರೂ ಇವ್ರ ಇದ್ ಅಟ್ಟ ಅಲ್ಲ, ಇವ್ರು ಆಡಿದ ಅಂಡರ್ ನೈನ್ಟೀನ್ ಎಲ್ಲಾ ಮ್ಯಾಚ್ ಹಿಂಗ ಆಡ್ಯಾರು. ಅದು ಸ್ಪೆಷಲಿ ಇವ್ರು ಆಡುದು ಮೂರನೇ ನಾಲ್ಕನೇ ನಂಬರ್ ಬಂದ್ ಆಡ್ತಾರ. ಆರ ಇವ್ರನ್ನ ಆರ್ ಆರ್ ದಾಗ ಓಪನಿಂಗ್ ಒಳಗ್ ಬಿಟ್ಟ ನಂಬಿಕೆ ಕೊಟ್ಟ ನಂಬಿಕೆ ತೋರ್ಸ್ಯಾರ ಮ್ಯಾಲ ಆರ್ ಆರ್ ಮ್ಯಾನೇಜ್ ಮಾಡಿದವರು. ಸೊ ಅದೇ ತರ ಡೆಲಿವರ್ ಮಾಡ್ಯಾರ ಅಂತಾನೆ ಹೇಳ್ಬೇಕು. ಈ ನಮ್ಮ ವೈಭವ್ ಸೂರ್ಯವಂಶಿ ಅಣ್ಣ, ಏ ಅಣ್ಣನೂ ಅಲ್ಲ ಬರೋ ತಮ್ಮನ ಅನ್ಬೇಕು. ಈ ವೈಭವ್ ಸೂರ್ಯವಂಶಿ ಏನ್ ಹೊಡೆದ್ರು ಅದ ಈ ನಂಬಿಕೆ ತೋರ್ಸ್ಯಾರ ಅಂತ ಹೇಳ್ಬೇಕು. ದ್ರಾವಿಡ್ ಅವ್ರು ಫುಲ್ ಇಡೀ ಇಡೀ ಸ್ಟೇಡಿಯಂ ಸ್ಟೇಡಿಯಂ ಎಲ್ಲ ಕುರ್ಚಿ ಮೇಲೆ ಇತ್ತು ಸ್ಟಾ ಅದು ಯಾವ್ದೋ ಕ್ಲಾಪ್ಸ್ ಇಡ್ಲತ್ತೈತಿ ಇವ್ರ batting. So unreal hitting, unbelievable hitting ಅಂತಾನೆ ಹೇಳ್ಬೇಕು ಇವ್ರದ್ದು. ಯಪ್ಪ, ನಂಬ್ಲಕ್ ಆಗಲ್ಲ ಇವತ್ತಿನ ಬ್ಯಾಟಿಂಗ್ ಹತ್ರ. ಸೊ ಅಬ್ಸಲ್ಯೂಟ್ ಸಿನಿಮಾ ಅಂತಾನೆ ಹೇಳ್ಬೇಕು. ಇದಕ್ಕೆ ಇವ್ರು ಒಬ್ರು ಹೊಡ್ಲಿಕ್ಕಾರ ಇವತ್ತು ಸೋಲು ಮ್ಯಾಚ್ ಆರ್ ಆರ್ ಫಿಕ್ಸ್ ಆದ್ಮೇಲೆ ಇವತ್ತು ವೈಭವ್ ಸೂರ್ಯವಂಶಿ ಏನ್ ಆಡ್ಲಿಕ್ಕಾರ ಇದು ಗೆಲ್ಲು ಮ್ಯಾಚ್ ಅಲ್ಲ ಅವ್ರಿಗೆ. ಎದಕ್ಕಾರ ಎರಡ್ನೂರ ಹತ್ತು ರನ್ ಇಡೀ ಚಾಂದಿಗರು ನೂರ ಎಂಬತ್ ರನ್ ಚೇಂಜ್ ಮಾಡಲ್ಲ ಪ್ರತಿ ಮ್ಯಾಚ್ ನಾಗ, ಇನ್ನು ಎರಡ್ನೂರ ಹತ್ತು ರನ್ ಎಲ್ಲಿ ಹೊಡಿತಾರೋ? ಅದಕ್ಕೆ ವೈಭವ್ ಸೂರ್ಯವಂಶಿ ಮತ್ತು ಜೈಸ್ವಾಲ್ ಅನ್ ರಿಯಲ್ ಪಾರ್ಟ್ನರ್ಶಿಪ್ ಬರ್ಲತ್ತಿ. ಇಡೀ ಸಂಜು ಸ್ಯಾಮ್ಸನ್ ಒಂಥರ ಇಂಜುರಿ ಆಗಿದ್ದವ್ರಿಗೆ ಅದೇಂತಾರಲ್ಲ, ಆ, ಇದು ಏನ್ ಅನ್ನಕ ಬ್ಲೆಸ್ಸಿಂಗ್ಸ್ ಅನ್ನೋರ್ದ ಇದು ಬ್ಲೆಸ್ಸಿಂಗ್ಸ್ ಅನ್ನಕ ಯಾಕ ಇವ್ರು ಇಂಜುರಿ ಆಗಿದ್ ಒಂಥರ ಚಲೋ ಆದಂಗ ಆಗೈತೆ ಅವ್ರಿಗೆ. ಆರ್ ಆರ್ ಟೀಮ್ನಾಗ ಬಂದ್ ಕೂಡಲೇ ಅವಾಗ ರಿಪ್ಲೇಸ್ಮೆಂಟ್ ಆಗಿ ಬಂದ್ರು ಸಂಜು ಸ್ಯಾಮ್ಸನ್ ಅವಾಗಿಂತ್ರ ಬರೀ ಪವರ್ ಪ್ಲೇದಾಗ ಅರವತ್ತು ಎಪ್ಪತ್ತು ಎಂಬತ್ತು ಅರವತ್ತು ಎಪ್ಪತ್ತು ಎಂಬತ್ತು ಪ್ರತಿ ಮ್ಯಾಚ್ ಹಿಂಗ. ಸ್ಯಾಮ್ಸನ್ ಇದ್ದಂಗ ಏನಿತ್ತು, ಬರೀ ಐವತ್ತು ನಲ್ವತ್ತು ಐವತ್ತು ನಲ್ವತ್ತು ಇದ್ರ ಸ್ಯಾಮ್ಸನ್ ಹೋದ್ಮೇಲೆ ಇಂಜುರಿ ಆದ್ಮೇಲೆ ವೈಭವ್ ಸೂರ್ಯವಂಶಿ ಆಡ್ ಆದ್ಮೇಲೆ ಟೀಮಿಗೆ ಎಪ್ಪತ್ತು ಎಂಬತ್ತು ತೊಂಬತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಈ ಬರೀ ನನಗೆ ಆರ್ ಆರ್ ಟೀಮ್ನವರು. ಸೊ ಇನ್ನ ಯ- ನನ್ ಪ್ರಕಾರ ಸಂಜು ಸ್ಯಾಮ್ಸನ್ ಅವ್ರು ಫಿಟ್ ಆದ್ರೂ ವೈಭವ್ ಸೂರ್ಯವಂಶಿ ಆಡೇ ಆಡ್ತಾರೆ. ಅದ್ರೊಳಗ ನಿತೀಶ್ ರಾಣಾ ತೆಗಿಸ್ಬೋದು ನಾನ್ ಮೇ ಬಿ ಏನೋ ಅವ್ರೇನ್ ಫಿಟ್ ಆಗ ಫಿಟ್ ಹಾಕರ್ತ ಯಾವ ರಿಪೋರ್ಟ್ಸ್ ಬಂದಿಲ್ಲ. ಅವ್ರೇನೋ ರೂಲ್ಡ್ ಔಟ್ ಆಗೋ ಚಾನ್ಸ್ ಬಹಳ ಐತತ್ತ. ಸೊ ಅದಕ್ಕೆ ಏನೈತಿ ಇವ್ರೇನ ಸೂರ್ಯ ಅದು ಯಾರೋ ಸ್ಯಾಮ್ಸನ್ ಅವ್ರ ಆಡೋ ಡೌಟ್ ಐತಿ. ಅದಕ್ಕೆ ಇವ್ರನ್ನ ಕಂಟಿನ್ಯೂ ಮಾಡ್ತಾರೆ ಒಟ್ಟ ಇಡೀ ಸೀಸನ್ ಪೂರ ಎಲ್ಲ ಇವ್ರ. ಸೊ ಆರ್ ಆರ್ ದವ್ರು ಬರೋದು ಕಷ್ಟ ಅಂತ ಐತಿ, ಆರ್ ಮ್ಯಾಥಮೆಟಿಕಲಿ ಪಾಸಿಬಲ್ ಐತೆ ಅಷ್ಟೇ. ಸದ್ಯಕ್ಕೆ ನೋಡ್ಬೇಕಾದ್ರೆ ಈಗ ಯಾರ್ಯಾರ ಪಾಸಿಬಿಲಿಟಿ ಐತೆ ಅಂದ್ರ ನಮ್ಮ R C B possible possible ಯಾಕ ಇನ್ನೊಂದ್ ಮ್ಯಾಚ್ ಗೆದ್ರ ಹೋದ್ರ ಅಂತ ಹೇಳ್ಬೇಕು ಇವ್ರು ಪ್ಲೇ ಆಫ್ಸ್ಗ. ಆರ್ ಸಿ ಬಿ ಹೋಕಾರು, ಜಿ ಟಿ ಮತ್ತ ಎಂ ಐದವ್ರ ನನಗೆ ಡೌಟ್ ಐತಿ. ಪಂಜಾಬ್ದವ್ರು ಹೋಕಾರು. ಎಂ ಐದವ್ರು ಹೋದ್ರು ಹೋಗ್ಬೋದು, ಬೇಕಂತ ಚಾನ್ಸ್ ಐತಿ ಅವ್ರಿಗೆ. ಎಂ ಐದವ್ರು ಹೋಗ್ಬೋದು ಮತ್ತ ಪಂಜಾಬ ಡೆಲ್ಲಿ ಇವ್ರೇನೈತಿ ಐದ್ ಮಂದಿಯಾಗಿ ಯಾರು ನಡಿಲತ್ತ ಅಂತ ಹೇಳ್ಬೇಕು. ತಳಗಿದ್ದಿದ್ ಕೆ ಕೆ ಆರ್ ಆಲ್ಮೋಸ್ಟ್ ಮನಿ ಹೋಯ್ತ ಅಂತ ಹೇಳ್ಬೇಕು. ಆ ಕೆ ಕೆ ಆರ್ ಹೋಯ್ತು. ಎಲ್ ಎಸ್ ಜಿ ಇವ್ರದ್ದು ಡೌಟ್ ಐತಿ, ಅದಕ್ಕರ ಹೆವಿ ಸೋಲತ್ತಾರು, ಇವ್ರು ಹೋಗೋ ಚಾನ್ಸ್ ಮನಿಗೆ ಹೋಗೋ ಚಾನ್ಸ್ ಐತಿ. C S K tata bye bye good bye ಅನ್ನೋರ್ಗತೆ ಐತಿ ಇವ್ರದ್ದು ಈಗ ಪರಿಸ್ಥಿತಿ. ಮತ್ತ ಇನ್ ಎಸ್ ಆರ್ ಎಚ್ ಶಂಭೋ ಶಂಕರ ಇವ್ರಂತ್ರ ಯಾವಾಗ ಹೋಗೈತ. ಆರ್ ಆರ್ ಮ್ಯಾಥಮೆಟಿಕಲಿ ಪಾಸಿಬಲ್ ಐತಿ ಇವ್ರಿಗೆ. ಆರು ಕಾಂಟ್ ರೀಚ್ ಸಿಕ್ಸ್ಟೀನ್ ಪಾಯಿಂಟ್ ಅಂತ ಐತಿ. ಆರ್ ನೋಡ್ಬೇಕು ಏನ್ ಹೇಳಕ್ ಬರುತ್ತೆ. ದಡ ದಡ ಗೆಲ್ಲ ಗೆಲ್ಲುವಂತ ಸ್ಕ್ವಾಡ್ ಅಂದಕರೆ ಸೊ ಫೈಟ್ ಕೊಡ್ತಾರ ಅಟಕರೆ. ಸೊ ಲಾಸ್ಟ್ ತನಕ ನೋಡ್ಬೇಕು ಇವ್ರು ಇನ್ನಿಂಗ್ಸ್ ಇಟ್ಟು ಭಾರಿ ಇರ್ತೈತಿ I P L ದಾಗ. ಏನ ಅಂದ್ರೆ ಏನೈತಿ, ಹೋಗೋ ಟೈಮ್ದಾಗ ಎಲ್ಲಾರು ಕಾಲ್ ಜಗ್ಗುದ್ರೊಳಗ ಇರ್ತಾರ. ಇವತ್ ಕಾಲ್ ಜಗ್ಲಾಕ ಪ್ರಯತ್ನ ಮಾಡಿದ್ರು ಆ ಯಾರು ಜಿ ಟಿ ಟೀಮ್, ಅದು ಆರ್ ಆರ್ ಟೀಮ್ ಜಿ ಟಿ ಅವ್ನ ನೀವ್ ಮ್ಯಾಲ ಹೋಗಿರ ಸರಿ ಒಂದ ನಿಮಿಷ. ಆರ್ ಆರ್ ಸಿ ಬಿ ಈಗ ಫಸ್ಟ್ ಬರ್ದವ್ರು ಅವ್ರ ಅಲ್ಲೇ ಇರ್, ನೀವು ಒಂದ್ ಸ್ವಲ್ಪ ತಳಗೆ ಇರುತ್ತೆ ಹಿಡಿದು ಕಾಲ್ ಜಿಗಿದ್ರು ಪಟ ಪಟ. ಆ, ಯಾರೋ ಆರ್ ಆರ್ ದವ್ರನ್ನ ಜಿ ಟಿ ಅವ್ರ ಅಂತ ಹೇಳ್ಬೇಕು. ಆ ಇಂಥ ಬ್ಯಾಟಿಂಗ್ ಎಲ್ಲಿ ನೋಡ್ಲ I P L ದಾಗ. ಸೊ it cat ಅನಗಡ್ ಬ್ಯಾಟಿಂಗ್. ನಿಮಗೆ ಅನ್ನಿಸ್ತು ವೈಭವ್ ಸೂರ್ಯವಂಶಿ ಬ್ಯಾಟಿಂಗ್ ಬಗ್ಗೆ? ಹಂಗ ಚಾನಲ್ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದ್ಸರಿ ರಿಮೈಂಡರ್ ಕೊಡ್ಲತ್ನ. ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ಕೊರಿ.
ಹೆಂಗಾರ ಮಾಡಿ ಆರ್ನೂರ್ ಕಂಪ್ಲೀಟ್ ಮಾಡೋಣ. ಒಟ್ಟ ಅಟ್ ಹೆವಿ ಬ್ಯಾಟಿಂಗ್ ಐತಿ ಇವತ್ತ. ಸೊ ದಿನ ಹಿಂಗ ಲೈವ್ ಬರ್ತೀನಿ ಮ್ಯಾಚ್ ಮುಗಿದಾದ್ಮೇಲೆ. ವಿಡಿಯೋಕ್ಕಿಂತ ಲೈವ್ ನನಗೆ ಒಂದ್ ಸ್ವಲ್ಪ ಚಲೋ ಕಾಣಿಸ್ಲತ್ತಾವ. ಇದಕ್ಕರ ಇನ್ ಲೈವ್ ಇಂಟ್ರಾಕ್ಷನ್ ಹಾಕಿರ್ತೈತಿ. ಸೊ ನಿಮ್ ಕಾಮೆಂಟ್ಸ್ ನಾವು ಓದ್ಬೋದು, ನ- ನಾವ್ ಹೇಳೋದ್ ನೀವು ಕೇಳಿಸ್ಕೋಬಹುದು. ಸೊ ಅದಕ್ಕೆ ಏನೈತಿ, ವಿಡಿಯೋಕ್ಕಿಂತ ಲೈವ್ ಮಾಡ್ರೆ ಭಾಳ ಬೆಸ್ಟ್ ಐತಿ. ಸೊ ಅದಕ್ಕೆ ಏನ್ ಮಾಡ್ತೀನಿ, ಮ್ಯಾಚ್ ಮ್ಯಾಚ್ ಮುಗಿತರ ದಡಗನ ಲೈವ್ ಬಂದ್ಬಿಡ್ತೀನಿ. ಸೊ ನೀವು ಪಟ ಪಟ ಮ್ಯಾಚ್ ಮುಗಿತಾರ ಸೀದಾ ನನ್ನ ಚಾನಲ್ ಬಂದ್ಬಿಡ್ರಿ, ಆ, ನಾ ಲೈವ್ ಬಂದಿರ್ತೀನಿ. ಸೊ ನಿಮ್ಮ ನಿಮಗ್ ಮ್ಯಾಚ್ ಹೆಂಗ ಅನಸ್ತತ್ತ ನೀವ್ ಹೇಳ್ರಿ, ನನಗ್ ಮ್ಯಾಚ್ ಹೆಂಗ ಅನ್ಸ್ತತ್ತ ನಾ ಹೇಳ್ತೀನಿ. ಸೊ ಇಂಟ್ರಾಕ್ಷನ್ ಮಜಾ ಇರ್ತೈತಿ. ಸೊ ಇನ್ ಮ್ಯಾಚ್ ಅದ್ರ ಬ್ಯಾರೆ ಲೆವೆಲ್ ಹೋಗಿನ ಚಾನಲ್ ಹಂಗ ಮ್ಯಾಚ್ನು ಹೆವಿ ಒಟ್ಟ ಫುಲ್ ಅನ್ಗಂಡ ಕಾನ್ ಇದು ಕಾನ್ಸಂಟ್ರೇಷನ್ ನೋಡ್ ನೋಡ್ತಿರ್ತೀನಿ. ಅದಕ್ಕಾರ ಇಲ್ಲಿ ಬಂದ್ ಹೇಳ್ಬೇಕಲ್ಲ, ಸೊ ಅದಕ್ಕ ಬಿಡ್ಲಾರ್ದ ಒಂದ್ ಬಾಲ್ ಬಿಡ್ಲಾರ್ದ ಬಂದ್ ಹೇಳ್ತಿರ್ತೀನಿ. ಅದಕ್ಕೆ ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಲಿ ಚಾನಲ್ಕ. ಸೊ ಟೈಮ್ ಮಾತ್ರ ಈಗ ಎಟ್ಟ ಹನ್ನೊಂದು ಹನ್ನೊಂದುವರೆ ಆಗೈತಿ. ಸೊ ಇನ್ನು ಸದ್ಯ ಈಗ ಮಲ್ಕೋಬೇಕು, ಇದಕ್ಕರ ನಾಲ್ಕೂವರೆ ಮತ್ತ್ ಐದು ಕಾಲೇಜ್ ಐತಿ. ಸೊ ಅದಕ್ಕೆ ಈಗ ಸದ್ಯ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ, ಈ ವಿಡಿಯೋನ ಈ ಲೈವ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ ನಾಳೆ ಮ್ಯಾಚ್ ನ ಸಿಗೋಣ ಅಂತ ಹೇಳ್ತಾ, ಇಲ್ಲಿವರೆಗೆ ವಿಡಿಯೋ ಲೈವ್ ವಿಡಿಯೋ ನೋಡಿದ ಎಲ್ರಿಗೂ thanks ಅಂತ ಆಯ್ತಾ. ಈ ಲೈವ್ ವಿಡಿಯೋ ಇಲ್ಲೇ ಮುಗಿಸ್ತೀವಿ. ಎಲ್ರಿಗೂ ನಮಸ್ಕಾರ.